ಹಣವನ್ನು ಆಕರ್ಷಿಸುವುದು ಅಥವಾ ಮನಿ ಮ್ಯಾಗ್ನೆಟ್ ಆಗುವುದು ಕೇವಲ ಅದೃಷ್ಟವಲ್ಲ, ಅದು ನಿಮ್ಮ ಆಲೋಚನಾ ರೀತಿ ಮತ್ತು ನೀವು ಮಾಡುವ ಕೆಲಸದ ಶಿಸ್ತಿನ ಮೇಲೆ ಅವಲಂಬಿತವಾಗಿರುತ್ತದೆ. ಜ್ಯೋತಿಷ್ಯ ಮತ್ತು ಮನಃಶಾಸ್ತ್ರದ ಪ್ರಕಾರ ನೀವು ಹಣವನ್ನು ಆಕರ್ಷಿಸಲು ಈ ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು. 1. ಧನಾತ್ಮಕ ಚಿಂತನೆ, ಮನಿ ಮೈಂಡ್ಸೆಟ್. ಕೊರತೆಯ ಬಗ್ಗೆ ಯೋಚಿಸಬೇಡಿ. ನನ್ನ ಹತ್ತಿರ ಹಣವಿಲ್ಲ ಎನ್ನುವ ಬದಲು ನನ್ನ ಹತ್ತಿರ ಹಣ ಬರಲು ದಾರಿಗಳು ತೆರೆದುಕೊಳ್ಳುತ್ತಿವೆ ಎಂದು ನಂಬಿ. ಬಳಿ ಈಗ ಇರುವ ಹಣಕ್ಕೆ ದೇವರಿಗೆ ಅಥವಾ ಬ್ರಹ್ಮಾಂಡಕ್ಕೆ ಧನ್ಯವಾದ ಅರ್ಪಿಸಿ. ಕೃತಜ್ಞತೆ ಇರುವಲ್ಲಿ ಸಮೃದ್ಧಿ ನೆಲೆಸುತ್ತದೆ. 2. ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಪರಿಹಾರಗಳು. ಲಕ್ಷ್ಮೀ ಆರಾಧನೆ. ಶುಕ್ರವಾರದಂದು ಮಹಾಲಕ್ಷ್ಮಿಯ ಪೂಜೆ ಮಾಡಿ. ಶ್ರೀ ಸೂಕ್ತ ಪಠಿಸುವುದು ಧನಾಕರ್ಷಣೆಗೆ ಅತ್ಯಂತ ಶ್ರೇಷ್ಠ. ಶುಕ್ರ ಗ್ರಹದ ಬಲ. ಜ್ಯೋತಿಷ್ಯದಲ್ಲಿ ಶುಕ್ರನು ಐಶ್ವರ್ಯದ ಸಂಕೇತ. ಸುಗಂಧ ದ್ರವ್ಯಗಳನ್ನು ಬಳಸುವುದು, ಸ್ವಚ್ಛವಾಗಿರುವುದು ಮತ್ತು ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಶುಕ್ರ ಬಲಗೊಳ್ಳುತ್ತಾನೆ. ಕುಬೇರ ಯಂತ್ರ. ಮನೆಯ ಉತ್ತರ ದಿಕ್ಕಿನಲ್ಲಿ ಕುಬೇರ ಯಂತ್ರ ಅಥವಾ ದೇವರ ಫೋಟೋ ಇರಿಸಿ, ಏಕೆಂದರೆ ಉತ್ತರ ದಿಕ್ಕು ಸಂಪತ್ತಿನ ದಿಕ್ಕು. 3. ವಾಸ್ತವಿಕ ಕ್ರಮಗಳು, ಪ್ರಾಕ್ಟಿಕಲ್ ಸ್ಟೆಪ್ಸ್. ಉಳಿತಾಯ ಮತ್ತು ಹೂಡಿಕೆ. ಕೇವಲ ದುಡಿಯುವುದಷ್ಟೇ ಅಲ್ಲ, ಹಣದಿಂದ ಹಣ ಮಾಡುವುದನ್ನು ಕಲಿಯಿರಿ. ಕೌಶಲ್ಯ ವೃದ್ಧಿ. ನೀವು ಎಷ್ಟು ಹೆಚ್ಚು ಕೌಶಲ್ಯ ಹೊಂದಿದ್ದೀರೋ ಅಷ್ಟು ಹೆಚ್ಚು ಹಣ ನಿಮ್ಮನ್ನು ಹುಡುಕೊಂಡು ಬರುತ್ತದೆ. ದಾನಧರ್ಮ. ನಿಮ್ಮ ಆದಾಯದ ಒಂದು ಸಣ್ಣ ಭಾಗವನ್ನು, ಉದಾಹರಣೆಗೆ 1% ಅಥವಾ 5% ದಾನ ಮಾಡಿ. ಇದು ಹಣದ ಹರಿವನ್ನು ಹೆಚ್ಚಿಸುತ್ತದೆ ಎಂಬ ನಂಬಿಕೆಯಿದೆ. ನಿಮ್ಮ ಕೈಗಳಲ್ಲೇ ಸಂಪತ್ತು ಮತ್ತು ಜ್ಞಾನವಿದೆ ಎಂಬುದು ಇದರ ಅರ್ಥ. ಹಣವನ್ನು ಆಕರ್ಷಿಸಲು, ಮನಿ ಮ್ಯಾಗ್ನೆಟ್ ಆಗಲು ನಿಮ್ಮ ರಾಶಿಗೆ ಅನುಗುಣವಾಗಿ ಮತ್ತು ಕೆಲವು ವಿಶೇಷ ತಾಂತ್ರಿಕ ಕ್ರಮಗಳನ್ನು ಇಲ್ಲಿ ನೀಡಲಾಗಿದೆ. ಇವುಗಳು ನಿಮ್ಮ ಜೀವನದಲ್ಲಿ ಧನಲಕ್ಷ್ಮಿಯ ಕೃಪೆಯನ್ನು ಹೆಚ್ಚಿಸಲು ಸಹಾಯಕಾರಿ. 1. ರಾಶಿಗೆ ಅನುಗುಣವಾಗಿ ಸರಳ ಪರಿಹಾರಗಳು. ನಿಮ್ಮ ರಾಶಿ ಯಾವುದು ಎಂದು ನೀವು ತಿಳಿಸಿಲ್ಲ, ಆದರೆ ಸಾಮಾನ್ಯವಾಗಿ ಈ ಕ್ರಮಗಳು ಎಲ್ಲರಿಗೂ ಅನ್ವಯಿಸುತ್ತವೆ. ಅಗ್ನಿತತ್ವದ ರಾಶಿಗಳು: ಮೇಷ, ಸಿಂಹ, ಧನು. ಸೂರ್ಯನ ಆರಾಧನೆ ಮಾಡಿ ಮತ್ತು ಬೆಲ್ಲವನ್ನು ದಾನ ಮಾಡಿ. ಪೃಥ್ವಿ ತತ್ವದ ರಾಶಿಗಳು: ವೃಷಭ, ಕನ್ಯಾ, ಮಕರ. ಹಸಿರು ಬಣ್ಣದ ವಸ್ತುಗಳನ್ನು ಬಳಸಿ ಮತ್ತು ಪಕ್ಷಿಗಳಿಗೆ ಧಾನ್ಯ ಹಾಕಿ. ವಾಯುತತ್ವದ ರಾಶಿಗಳು: ಮಿಥುನ, ತುಲಾ, ಕುಂಭ. ಶನಿವಾರದಂದು ಎಣ್ಣೆ ದೀಪ ಹಚ್ಚಿ ಮತ್ತು ಬಡವರಿಗೆ ಸಹಾಯ ಮಾಡಿ. ಜಲತತ್ವದ ರಾಶಿಗಳು: ಕಟಕ, ವೃಶ್ಚಿಕ, ಮೀನ. ಶಿವನಿಗೆ ಅಭಿಷೇಕ ಮಾಡಿ ಮತ್ತು ಬಿಳಿ ಬಣ್ಣದ ಸಿಹಿ ತಿಂಡಿ ದಾನ ಮಾಡಿ. 2. ಹಣವನ್ನು ಆಕರ್ಷಿಸುವ ಸೀಕ್ರೆಟ್ ಕ್ರಮಗಳು. ಪರ್ಸ್ ನಿಯಮ. ನಿಮ್ಮ ಪರ್ಸ್ನಲ್ಲಿ ಹರಿದ ನೋಟುಗಳು, ಹಳೆಯ ಬಿಲ್ಲುಗಳು ಅಥವಾ ಕಸವನ್ನು ಇಡಬೇಡಿ. ಹಣವನ್ನು ಅಚ್ಚುಕಟ್ಟಾಗಿ ಜೋಡಿಸಿಡಿ. ಒಂದು ಚಿಕ್ಕ ಪಚ್ಚೆ ಕಲ್ಲು, ಎಮರಲ್ಡ್ ಅಥವಾ ಲವಂಗವನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪರ್ಸ್ನಲ್ಲಿ ಇಟ್ಟರೆ ಧನಾಕರ್ಷಣೆಯಾಗುತ್ತದೆ ಎನ್ನಲಾಗುತ್ತದೆ. ಉತ್ತರ ದಿಕ್ಕಿನ ಗುಟ್ಟು. ಮನೆಯ ಉತ್ತರ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಅಲ್ಲಿ ಒಂದು ಗಾಜಿನ ಬಟ್ಟಲಿನಲ್ಲಿ ನೀರು ಹಾಕಿ ಅದರಲ್ಲಿ ತುಳಸಿ ಎಲೆಗಳನ್ನು ಹಾಕಿಡಿ. ಇದು ಸಂಪತ್ತಿನ ದೇವತೆ ಕುಬೇರನ ದಿಕ್ಕು. ಸಂಜೆ ದೀಪ. ಪ್ರತಿದಿನ ಸಂಜೆ ಮನೆಯ ಹೊಸ್ತಿಲಿನಲ್ಲಿ ಅಥವಾ ತುಳಸಿ ಕಟ್ಟೆಯ ಮುಂದೆ ದೀಪ ಹಚ್ಚುವುದು ದಾರಿದ್ರ್ಯವನ್ನು ದೂರ ಮಾಡುತ್ತದೆ. 3. ಅಫರ್ಮೇಷನ್ಸ್. ಹಣ ಒಂದು ಶಕ್ತಿ. ಅದನ್ನು ಆಕರ್ಷಿಸಲು ಪ್ರತಿದಿನ ಬೆಳಿಗ್ಗೆ ಈ ವಾಕ್ಯಗಳನ್ನು ಮನಸ್ಸಿನಲ್ಲಿ ಪುನರಾವರ್ತಿಸಿ. ನಾನು ಹಣವನ್ನು ಆಕರ್ಷಿಸುವ ಕಾಂತ.
ಮನಿ ಮ್ಯಾಗ್ನೆಟ್: ಸಂಪತ್ತು ನನ್ನ ಜೀವನಕ್ಕೆ ಹರಿದು ಬರುತ್ತಿದೆ. ನನ್ನ ದುಡಿಮೆಗೆ ತಕ್ಕ ಪ್ರತಿಫಲ 10 ಪಟ್ಟಾಗಿ ಮರಳಿ ಬರುತ್ತಿದೆ. 4. ಆರ್ಥಿಕ ಶಿಸ್ತು, ಫಿನಾನ್ಷಿಯಲ್ ಡಿಸಿಪ್ಲಿನ್. ದಶಮಾಂಶ ಪದ್ಧತಿ. ನಿಮ್ಮ ಆದಾಯದ 10% ಭಾಗವನ್ನು ಒಳ್ಳೆಯ ಕೆಲಸಕ್ಕೆ ಅಥವಾ ಉಳಿತಾಯಕ್ಕೆ ಮೀಸಲಿಡಿ. ಹಣವನ್ನು ಗೌರವಿಸಿದರೆ ಮಾತ್ರ ಅದು ನಿಮ್ಮ ಬಳಿ ಉಳಿಯುತ್ತದೆ. ಶುಕ್ರವಾರದ ಮಂತ್ರ: ಓಂ ಶ್ರೀಂ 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 ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಈ ಮಂತ್ರವನ್ನು ಜಪಿಸುವುದರಿಂದ ಆರ್ಥಿಕ ಅಡಚಣೆ.